Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಇಲ್ಲಿ ಅಜಿತ್ ಹಾಗೂ ಭೂಮಿ ಅವರು ರೆಡಿಯಾಗಿ ದೇವಸ್ಥಾನಕ್ಕೆ ಬರ್ತಾರೆ, ಬಂದಿರ್ತಾರೆ. ಆಗ ಸೀತಾರಾಮ ಕಲ್ಯಾಣಕ್ಕೋ ಕಲ್ಯಾಣೋತ್ಸವದ ದಿನ ಹೇಗಾದರೂ ಮಾಡಿ ಈ ಪೂಜೆಯನ್ನು ನಿಲ್ಲಿಸಿ ಹೇಗಾದರೂ ಮಾಡಿ ನಾನು ಭೂಮಿ ಜಾಗದಲ್ಲಿ ನಾನು ಹೋಗಿ ಕೂತ್ಕೋಬೇಕು ಅಂತ ಹೇಳಿ ಅಂಜನಾ ಅವರು ಮಾಸ್ಟರ್ ಪ್ಲ್ಯಾನ್ನ ಮಾಡ್ಕೊತಿರ್ತಾರೆ. ಅದು ಹೇಗೆ ಸಾಧ್ಯ ಆಗುತ್ತೆ? ಆ ಭೂಮಿ ಅದನ್ನು ಬಿಟ್ಕೊಡ್ತಾಳ ಹಾ ಅಂತ ಈ ಅಂತ ಅಂದ್ಕೊಂಡಿದ್ಯಾ? ಅದೆಲ್ಲ ಕನಸು ಅನಿಸುತ್ತೆ. ಅವಳೇ ಏನಾದರೂ ಎಲ್ಲ ಎಲ್ಲರ ಮುಂದೆ ಮತ್ತೆ ಮದುವೆ ಆಗಿಬಿಟ್ರೆ ತುಂಬಾ ಮ ಮೆರೆದಾಡ್ಬಿಡ್ತಾಳೆ ಅಂತ ಇಲ್ಲಿ ಅಪೇಕ್ಷಾ ಅವರು ಹೇಳ್ತಾರೆ. ಆ ಥರ ಆಗಕ್ಕೆ ಬಿಡ ಬಿಡಬಾರ್ದು. ಅಪ್ಪು ಹೇಗಾದರೂ ಮಾಡಿ ಅಜಿತ್ ಪಕ್ಕ ಭೂಮಿ ಜಾಗದಲ್ಲಿ ನಾನು ಕೂತ್ಕೋಬೇಕು, ಅಜಿತ್ ಹತ್ರ ನಾನು ತಾಳಿ ಕಟ್ಸ್ಕೋಬೇಕು ಅಂತ ಕಟ್ಸ್ಕೊಂಬಿಡ್ಬೇಕು, ಮರುಮಾಂಗಲ್ಯ ಧಾರಣೆ ಅಂತ ಹೇಳಿ ಅಜಿತ್ ಭೂಮಿ ಕುತ್ತಿಗೆಗೆ ತಾಳಿ ಕಟ್ಟಕ್ಕೆ ಬಂದೇ ಬರ್ತಾನೆ. ಆ ಜಾಗದಲ್ಲಿ ನಾನು ಕೂತ್ಕೊಂಡ್ರೆ ಹೇಗಿರುತ್ತೆ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಹೇಳ್ತಾರೆ. ಒಳ್ಳೆ ಐಡಿಯಾನೇ ಮಾಡಿದ್ಯಾ ಅಂಜು ಅಂತ, ಆದರೆ ಹೇಗೆ ಕೂತ್ಕೊಳ್ಬೆ ಕೂತ್ಕೊಳ್ಳೋದು ಆ ಜಾಗದಲ್ಲಿ ನೀನು ಅಂತ ಇಲ್ಲಿ ಅಪೇಕ್ಷಾ ಅವರು ಅಂಜನಾಗೆ ಕೇಳ್ತಾರೆ. ಅದೆಲ್ಲ ಅದೆಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಆ ಭೂಮಿ ಜಾಗದಲ್ಲಿ ಕೂತ್ಕೋಬೇಕು, ನಾನು ಕೂತೆ ಕೂರ್ತೀನಿ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಅಪೇಕ್ಷಾಗೆ ಹೇಳ್ತಾರೆ. ಆಗ ಇಲ್ಲಿ ಅಂಜನಾ ಹಾಗೂ ಅಪೇಕ್ಷಾ ಅವರು ಒಂದು ಪ್ಲಾನ್ ಮಾಡ್ಕೋತಾರೆ, ಮಾಡಿಕೊಡ್ತಾರೆ, ಮಾಡ್ಕೊಂಡ್ಬಿಡ್ತಾರೆ. ಒಂದು ಕೆಲಸ ಮಾಡೋಣ, ಎಳ್ನೀರನ್ನು ತಗೊಂಡು ಹೋಗಿ ಭೂಮಿಗೆ ಕೊಡೋಣ, ಆ ಎಳ್ನೀರಲ್ಲಿ ಏನಾದರೂ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಮಾಡ್ಕೊಂಡು ಕೊಡೋಣ. ಆಗ ಭೂಮಿ ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾಳೆ, ಹೋಗಿ ರೂಮಲ್ಲೇ ಬೆ ಇದ್ದುಬಿಡ್ತಾಳೆ. ಆಮೇಲೆ ನಾನು ಭೂಮಿ ಹೇಗೆ ಸೀರೆ ಹಾಕ್ಕೊಂಡಿದ್ದಾಳೆ ಅದೇ ರೀತಿ ನಾನು ಮುಖ ಮುಖದ ಮೇಲೆ ಸೀರೆ ಹಾಕ್ಕೊಂಡು ಹೋಗ್ತೀನಿ, ಆಗ ಯಾರಿಗೂ ಗೊತ್ತಾಗಲ್ಲ, ಎಲ್ಲರನ್ನೂ ನನ್ನನ್ನೇ ಭೂಮಿ ಅಂತ ಅನ್ಕೋತಾರೆ. ಆಮೇಲೆ ಅಜಿತ್ ತಾಳಿ ಕಟ್ಬಿಡ್ತಾನೆ. ಅಜಿತ್ ತಾಳಿ ಕಟ್ಟಿದ ಮೇಲೆ ಅವನು ಏನು ಮಾತಾಡೋಕ್ಕೆ ಆಗಲ್ಲ. ಹೇಗಿ ಹೇಗಿದೆ ನನ್ನ ಪ್ಲಾನ್ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಅಪೇಕ್ಷೆಗೆ ಕೇಳ್ತಾರೆ. ಓ ಸಖತ್ತಾಗಿದೆ ಅಂಜು ನಿನ್ನ ಪ್ಲ್ಯಾನ್, ಈಗಲೇ ಎಳ್ನೀರು ತಗೊಂಡು ಹೋಗೋಣ ಬಾ, ಈಗ ಆಲ್ರೆಡಿ ಟೈಮ್ ಆಗೋಗಿದೆ, ನೀನು ರೆಡಿಯಾಗು, ಅವಳ ಪಾಡಿಗೆ ಅವಳು ರೆಡಿ ಆಗಲಿ, ಇಬ್ಬರು ಒಂದೇ ಥರ ಸೀರೆನ ಹಾಕೋಬಿಡಿ ಅಂತ ಹೇಳಿ ಇಲ್ಲಿ ಅಪೇಕ್ಷಾ ಅವರು ಐಡಿಯಾನ ಕೊಡ್ತಾರೆ. ಆಗ ಇಲ್ಲಿ ಅಪೇಕ್ಷಾ ಹಾಗೂ ಅಂಜು ಅವರು ಇಬ್ಬರು ಕೂಡ ಭೂಮಿ ಹತ್ರ ಹೋಗಿ ಎಳ್ನೀರು ಕೊಡಬೇಕಾದ್ರೆ ಇಲ್ಲಿ ಭೂಮಿ ಅವರು ಅವರಿಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಅರೆ ಇದೇನಿದು, ನೀವು ನನ್ನ ಥರನೇ ರೆಡಿ ಆಗಿಬಿಟ್ಟಿದ್ದೀರಾ, ಏನು ಒಂದೇ ಥರ ಬಟ್ಟೆ ತಗೊಂಡ್ಬಿಟ್ಟಿದ್ದೀರಾ ಅಂತ ಇಲ್ಲಿ ಭೂಮಿ ಅವ್ರು ಕೇಳ್ತಿರ್ತಾರೆ. ಹೌದು ಭೂಮಿ, ಹೊಸದಾಗಿ ನಾನು ತಗೊಂಡೆ, ನಿನಗೆ ನಿನ್ನನ್ನು ನೋಡಿ ಚೆನ್ನಾಗಿದೆ ಅನ್ನಿಸ್ತು ಅಂತ ಹೇಳಿ ಇಲ್ಲಿ ಅದಕ್ಕೋಸ್ಕರ ನಾನು ನಿನ್ನ ಥರನೇ ಸೀರೆ ತಗೊಂಡೆ ಅಂತ ಹೇಳಿ ಇಲ್ಲಿ ಅಂಜು ಭೂಮಿಗೆ ಹೇಳ್ತಿರ್ತಾರೆ. ಹೋಗಲಿ ಬಿಡು ಭೂಮಿ, ನಿನಗೋಸ್ಕರ ಸಂಗೀತ ಅತ್ತೆ ಪಾಪ ನಿನ್ನ ಬೆಳಗ್ಗೆಯಿಂದ ಏನು ತಿಂಡಿ ತಿಂದಿಲ್ವಲ್ಲ, ಅದಕ್ಕೋಸ್ಕರ ಎಳ್ನೀರು ಕೊಟ್ಟು ಕಳಿಸಿದ್ದಾರೆ, ಕುಡಿ ತಗೋ ಅಂತ ಹೇಳಿ ಇಲ್ಲಿ ಅಂಜು ಅವರು ಭೂಮಿಗೆ ಎಳ್ನೀರನ್ನು ಕೊಡ್ತಾರೆ. ಅಯ್ಯೋ ಬೇಡ, ನಾನು ಉಪಯೋ ಉಪವಾಸದಲ್ಲಿದ್ದೀನಿ, ಯಾಕಂದರೆ ಪೂಜೆ ಮುಗಿಯೋವರೆಗೂ ನಾನು ಏನೂ ತಿನ್ನ ತಿನ್ನಂಗಿಲ್ಲ ಕುಡಿಯೋಂಗಿಲ್ಲ ಅಂತ ಹೇಳಿ ಇಲ್ಲಿ ಭೂಮಿಯವ್ರು ಹೇಳ್ತಿರ್ತಾರೆ. ಆಗ ಅಯ್ಯೋ ಭೂಮಿ, ಯಾಕೆ ಯಾಕೆ ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೊತಿದ್ಯಾ, ಆ ಅತ್ತೆನೇ ಕೊಟ್ಟು ಕಳಿಸಿರೋದು ಅಂತ ಹೇಳ್ತಿದ್ದೀನಲ್ಲ, ಪರವಾಗಿಲ್ಲ ಕುಡಿ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಹೇಳಿದಾಗ ತಕ್ಷಣ ಅಯ್ಯೋ ಅತ್ತೆ ಕೊಟ್ಟಿದ್ದಾರಾ, ಕೊಟ್ಟಿದ್ದಾರೆ ಅಂದರೆ ಅದು ಸರಿಯಾಗಿರುತ್ತೆ ಕೊಡಿ ಅಂತ ಹೇಳಿ ಇಲ್ಲಿ ಭೂಮಿ ಅವರು ಕುಡಿತಾರೆ ಎಳ್ನೀರನ್ನ. ತುಂಬ ಯಾಕೋ ತಲೆ ಸುತ್ತದಂಗೆ ಆಗ್ತಿದೆ, ಯಾಕೋ ಸುಸ್ತಾಗ್ತಿದೆ, ನಾನು ಇಲ್ಲೇ ಕೂರ್ ಕೂತಿರ್ತೀನಿ ಅಂತ ಹೇಳಿ ಇಲ್ಲಿ ಭೂಮಿ ಅವರು ಹೇಳ್ತಾರೆ. ನೀನು ಇಲ್ಲೇ ಬಿತ್ಕೋ, ಇಲ್ಲೇ ಮಂಚದ ಮೇಲೆ ನಾ ಮಂಚದ ಮೇಲೆ ನಾನು ಆರಾಮಾಗಿ ಹೋಗಿ ಅಜಿತ್ ಪಕ್ಕ ಕೂತ್ಕೊಂಡು ತಾಳಿ ಕಟ್ಸ್ಕೋತೀನಿ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಮನಸ್ಸಲ್ಲಿ ಖುಷಿ ಪಡ್ತಿರ್ತಾರೆ. ಆಗ ಭೂಮಿ ಹತ್ರ ಇರೋ ವೇಲ್ಸ್ ದುಪ್ಪಟ್ಟನ ತಗೊಂಡು ತಲೆ ಮೇಲೆ ಹಾಕ್ಕೊಂಡು ಭೂಮಿ ಥರನೇ ಹೋಗಿ ಆ ಅಜಿತ್ ಪಕ್ಕನೇ ಕೂತ್ಕೋ ಕೂತ್ಕೋತಾರೆ. ಆಗ ಯಾರಿಗೂ ಅನುಮಾನ ಬರಲ್ಲ ಅಂತ ಹೇಳಿ ಇಲ್ಲಿ ಅಂಜು ಅವರು ಹೇಳ್ತಾ ಇರ್ತಾರೆ. ಒಳ್ಳೆ ಕೆಲಸ ಮಾಡ್ತಿದ್ಯಾ ಅಂಜು, ಅಜಿತ್ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಲೆ ಕಟ್ಟೋವರೆಗೂ ಯಾವುದೇ ಕಾರಣಕ್ಕೂ ಈ ಮುಸ್ಕನ್ನು ತೆಗಿಬೇಡ. ನೀನು ಅಕಸ್ಮಾತ್ ಏನಾದರೂ ನೀನು ತಲೆ ಮೇಲಿರೋ ವೇಲ್ನ ತೆಗೆದ್ಬಿಟ್ರೆ ಆಗ ಎಲ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ. ಅಕಸ್ಮಾತ್ ಏನಾದರೂ ಯಾರಿಗಾದರೂ ಸ್ವಲ್ಪ ಡೌಟ್ ಬಂದರೂ ಈ ಮದುವೆ ನಡೆಯಲ್ಲ ಅಂತ ಹೇಳಿ ಇಲ್ಲಿ ಅಪೇಕ್ಷಾ ಅವರು ಅಂಜುಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಅಂಜು ಅವರು ಚೆನ್ನಾಗಿ ರೆಡಿಯಾಗಿ ಆದಮೇಲೆ ಇಲ್ಲಿ ಅಪೇಕ್ಷಾ ಅವರು ಅಂಜುನ ಭೂಮಿ ರೀತಿನೇ ರೆಡಿ ಮಾಡಿ ಇಲ್ಲಿ ಅಂಜು ಅವರು ಅಪೇಕ್ಷೆನ ಕರ್ಕೊಂಡು ಹೋಗ್ ಹೋಗ್ತಿರ್ತಾರೆ. ಆಮೇಲೆ ಇಲ್ಲಿ ಪುರೋಹಿತರು ಹೆಣ್ಣು ಗಂಡನ ಹಸೆಮಣೆ ಮೇಲೆ ಕೂತ್ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಿದ್ದಾಗ ಇಲ್ಲಿ ಅಜಿತ್ ಹಾಗೂ ಅಂಜನಾ ಹಸೆಮಣೆ ಮೇಲೆ ಕೂತ್ಕೋತಾರೆ. ಆಗ ಇಲ್ಲಿ ಇಬ್ಬರೂ ಕೂಡ ಹಾರ ಬದಲಾಯಿಸ್ಕೋತಿರ್ತಾರೆ. ಆಗ ಅಜಿತ್ ಅವರು ಕೇಳ್ತಾರೆ, ಯಾಕೆ ಭೂಮಿ ಮುಖನ ಈ ಥರ ಮುಚ್ಕೊಂಡಿದ್ಯಾ ಅಂತ ಇಲ್ಲಿ ಅಜಿತ್ ಕೆ ಅಜಿತ್ ಅವರು ಭೂಮಿ ಭೂಮಿ ಜಾಗದಲ್ಲಿರೋ ಅಂಜುನ ಕೇಳ್ತಾರೆ. ಅಯ್ಯೋ ಇದು ಸಂಪ್ರದಾಯ ಕಣೋ, ಸೀತಾರಾಮ ಕಲ್ಯಾಣ ಅಂತ ಹೇಳಿ ಇಲ್ಲಿ ಮದುವೆ ಮಾಡಬೇಕಾದ್ರೆ ಹಳೆ ಕಾಲದಲ್ಲಿ ಯಾರು ಗಂಡಿಗೆ ಹುಡುಗಿ ಗಂಡಿಗೆ ಹುಡುಗಿ ಮುಖ ತೋರಿಸ್ತಿರ್ಲಿಲ್ಲ ಕಣೋ, ಮಾಂಗಲ್ಯ ಧಾರಣೆ ಆಗೋವರೆಗೂ ನೀನು ನಮ್ಮ ಭೂಮಿ ಮುಖ ನೋಡೋಕೆ ನೋಡೋಕ್ಕೆ ಆಗಲ್ಲ ಅಂತ ಇಲ್ಲಿ ಸಂಗೀತ ಅವರು ಅಜಿತ್ ಅಜಿತ್ಗೆ ಹೇಳ್ತಾ ಇರ್ತಾರೆ. ಇನ್ನೇನು ಅನ್ ಅಂತ ಸರಿ ಬಿಡಿ ಆಯಿತು, ಏನೋ ಸಂಪ್ರದಾಯ ಅಂತಿದ್ದೀರಾ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಸುಮ್ಮನೆ ಆಗ್ತಾರೆ. ಇನ್ನೇನೋ ಎಲ್ರ ಮುಂದೆನೋ ಅಕ್ಷತೆ ಎತ್ಕೊಂಡು ಅಜಿತ್ ಅವರನ್ನೇ ಇನ್ನೇನೋ ಅಂಜು ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅಷ್ಟೊತ್ತಿಗೆ ಇಲ್ಲಿ ಅಜಿತ್ ಅನುಮಾನ ಬಂದ್ಬಿಡತ್ತೆ. ಆಗ ಇಲ್ಲಿ ಅಜಿತ್ ಅವರು ಹೇಳ್ತಾರೆ, ಇಲ್ಲ ನಾನು ಈ ಮದುವೆ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಇಲ್ಲಿ ಅಜಿತ್ ಅವರು ಹೇಳ್ತಾರೆ. ಹೇಳ್ತಿದ್ದಂಗೆ ಅಂಜುಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ.
ಆಗ ಯಾಕೆ ಈ ರೀತಿ ಅಂತಿದ್ದಾನೆ ಇವನು ಅಂತ ಮನಸ್ಸಲ್ಲಿ ಅನ್ಕೊತಾ ಇರ್ತಾರೆ. ಹಾಗೆ ಎಲ್ರಿಗೂ ಮುಂದೆನೂ ಸಿಕ್ಕಾಪಟ್ಟೆ ನಾನಂತೂ ಇಲ್ಲಿ ಅಂಜು ತುಂಬ ಭಯ ಪಡ್ತಿರ್ತಾರೆ. ಯಾಕೋ ಏನಾಯಿತು, ಇದ್ದಕ್ಕಿದ್ದಂಗೆ ಚೆನ್ನಾಗಿದ್ದೆಯಲ್ಲ, ಇದಕ್ಕಿದ್ದಂಗೆ ಮದುವೆ ಆಗಲ್ಲ ಅಂತ ಬೇರೆ ಹೇಳ್ತಿದ್ದಾನೆ ಅಂತ ಹೇಳಿದ್ರೆ ಏನು ಅರ್ಥ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಕೇಳಿದ ತಕ್ಷಣ, ಹೌದು ನಾನು ಮದುವೆ ಆಗಲ್ಲ ಅಂದರೆ ಆಗಲ್ಲ, ಯಾಕಂದರೆ ಇದು ಭೂಮಿ ಒಳ್ಳೆಯ ಅಲ್ಲ ಅಂತ ಹೇಳಿ ಅಜಿತ್ ಅವರು ಹೇಳ್ತಿದ್ದಂಗೆ ಮನೆಯವರೆಲ್ಲರಿಗೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅಯ್ಯೋ ಅಜಿತ್, ಏನಾಗಿದೆ ನಿನಗೆ, ಭೂಮಿ ಅಲ್ಲ ಅಂತ ಹೇಳ್ತಿದ್ದೀಯಾ ಅಂದರೆ ಏನು ಅರ್ಥ ಅಂತ ಹೇಳಿ ಇಲ್ಲಿ ಮನೆಯವರೆಲ್ಲರೂ ಕೂಡ ಕೇಳ್ತಾರೆ. ಹೌದು, ಇದು ಭೂಮಿ ಅಲ್ಲ, ಭೂಮಿ ಥರ ಇರೋ ಯಾರೋ ಈ ಥರ ಮುಸ್ಕು ಹಾಕ್ಕೊಂಡು ಬಂದು ನಾಟಕ ಆಡ್ತಿದ್ದಾರೆ, ಹೇಳು ನನ್ನ ಭೂಮಿಯಲ್ಲಿ ಅನ್ ಯಾರು ನೀನು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಕೋಪ ಮಾಡಿಕೊಂಡು ಅಂಜನಾನ ಕೇಳ್ತಿರ್ತಾರೆ. ಆಗ ಅಯ್ಯಯ್ಯೋ ಅಯ್ಯೋ ಎಂಥ ಕೆಲಸ ಆಗೋಯ್ತು, ನಾನು ಸಿಕ್ಕಾಕೊ ಸಿಕ್ಕಾಕೊಂಡ್ಬಿಟ್ಟೆ ಅಂತ ಹೇಳಿ ಈಗ ನೋಡಿದ್ರೆ ಎಲ್ಲರ ಮುಂದೆನೂ ಸಿಕ್ಕಾಕೊಂಡ್ಬಿಟ್ನಲ್ಲಪ್ಪ, ಅಯ್ಯೋ ಮತ್ತೆ ಇಲ್ಲಿ ಟೆನ್ಷನ್ ಮಾಡಿಕೊಂಡು ಮದುವೆ ಆಗೋಕ್ಕೆ ಆಗಲ್ವಲ್ಲಪ್ಪ ಅಜಿತ್ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಅನ್ಕೋತಿರ್ತಾರೆ. ಈ ಥರ ಮುಸ್ಕೋ ಮುಸ್ಕಾಕೊಂಡು ಕೂತಿರೋದು ಭೂಮಿನೇ ಅನಿಸುತ್ತೆ, ಯಾರಿರ್ಬೋದು ಇಲ್ಲಿ ಅಜಿತ್, ನೀನೇ ಏನೋ ಟೆನ್ಷನ್ ಮಾಡಿಕೊಂಡು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಂತ ಮನೆಯವರೆಲ್ಲರೂ ಅಜಿತ್ಗೆ ಹೇಳ್ತಾರೆ. ಅಯ್ಯೋ ಅಜಿತ್, ತಾಳಿ ಕಟ್ಟು ಅಜಿತ್, ಆಮೇಲೆ ಯಾರು ಅಂತ ನೋಡ್ಬೋದು ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರಿಗೆ ಹೇಳ್ತಾರೆ. ತಾಳಿ ಕಟ್ಟೋವರೆಗೂ ಅವಳ ಮುಖ ನೋಡಂಗಿಲ್ಲ ಕಣೋ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಹಾಗೂ ಮನೆಯವರೆಲ್ಲರೂ ಕೂಡ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.